ಮಳವಳ್ಳಿ ತಾಲೂಕಿನ ಹೊಸಹಳ್ಳಿ ಸರ್ಕಾರಿ ಕಿರಿಯ ಬಾಲಕಿಯರ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಇಲಾಖೆಯ ನಿಯಮಾನುಸಾರ ಶನಿವಾರ ವಯೋನಿವೃತ್ತಿ ಹೊಂದಿದ ಕಾಂತರಾಜು ಜೆ ಅವರಿಗೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹಾಗೂ ಎಸ್ಡಿಎಂಸಿ ಆಡಳಿತ ಮಂಡಳಿ, ಸುತ್ತಮುತ್ತಲಿನ ಶಾಲೆಯ ಶಿಕ್ಷಕರು ಹಾಗೂ ಗ್ರಾಮಸ್ಥರು ಸನ್ಮಾನಿಸಿದರು. B Basavaiah Education and Charitable Trust ಅಧ್ಯಕ್ಷರಾದ ಮಧು ಗಂಗಾಧರ್ ಮಾತನಾಡಿ, ಸರ್ಕಾರಿ ಅಧಿಕಾರದಲ್ಲಿರುವ ಪ್ರತಿಯೊಬ್ಬ ನೌಕರರಿಗೂ 60 ವರ್ಷ ತುಂಬಿದ ಬಳಿಕ ವಯೋನಿವೃತ್ತಿ ಸಾಮಾನ್ಯ. ಆದರೆ ಅಧಿಕಾರದ ಅವಧಿಯಲ್ಲಿರುವಾಗ ಜನಪರ ಕೆಲಸಗಳನ್ನು ಮಾಡಿದ ವ್ಯಕ್ತಿಗಳನ್ನು ಗುರುತಿಸಿಕೊಳ್ಳುವುದು ಅಪರೂಪ. ಅದರಲ್ಲಿ ಕಾಂತರಾಜು ಅವರು ನಮ್ಮ ಹೊಸಳ್ಳಿ ಶಾಲೆಗೆ ಬಂದು ನಮ್ಮ ಗ್ರಾಮದ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಂಸ್ಕಾರ ತಿಳಿಸಿಕೊಟ್ಟಿದ್ದಾರೆ. ಹಿಂದೆ ಒಂದು ಬಾರಿ ಅವರನ್ನು ಇದ್ದಕ್ಕಿದ್ದಂತೆ ಬೇರೆ ಶಾಲೆಗೆ ತಾತ್ಕಾಲಿಕವಾಗಿ ನಿಯೋಜನೆ ಮಾಡಲಾಯಿತು. ಬಳಿಕ ನಾನೇ ಬಿಇಒ ಅವರಿಗೆ ಫೋನ್ ಮಾಡಿ ಮತ್ತೆ ನಮ್ಮ ಶಾಲೆಗೆ ಹಾಕಿಸಿಕೊಂಡಿದ್ದು ನೆನಪಿಗೆ ಬಂದಿದೆ. ಕಾಂತರಾಜು ಬಿ ಅವರಿಗೆ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದರು.
ನಿವೃತ್ತಿ ಸಮಾರಂಭಕ್ಕೆ ಅವರೇ ಒಂದು ಕೇಂದ್ರ ಬಿಂದುವಾಗಿದ್ದಾರೆ. ಸತತ ಒಂದು 29 ವರ್ಷದಿಂದ ಸರ್ಕಾರಿ ಶಾಲೆಯಲ್ಲಿ ತಮ್ಮ ಅಮೂಲ್ಯವಾದ ಸೇವೆ ಸಲ್ಲಿಸಿದ್ದಾರೆ. ಎಷ್ಟೋ ಮಕ್ಕಳಿಗೆ ವಿದ್ಯೆ ಸೇವೆಯನ್ನು ವಿದ್ಯೆ ಹೇಳ್ಕೊಟ್ಟು ಎಷ್ಟೋ ಉನ್ನತ ಸ್ಥಾನಮಟ್ಟಕ್ಕೆ ಏರುವಂಥ ಅವರ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ ಸ್ಕೂಲ್ಗಳಿಗೆ. ಒಂದು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, ಇವರು ಈ ಶಾಲೆಯಿಂದ ಬೇರೆ ಶಾಲೆಗೆ ಒಂದ್ಸಲಿ ಟ್ರಾನ್ಸ್ಫರ್ ಆಗುತ್ತೆ. ಆಗ ಇಲ್ಲಿ ಪೋಷಕರು ಹಾಗೂ ಮಕ್ಕಳು ಒಂದು ಅವ್ರ ಶಿಕ್ಷಕರು ವಾಪಸ್ ಈ ಶಾಲೆಗೆ ಬರಬೇಕು ಅಂತ ನಮ್ಮನ್ನು ಕೇಳ್ಕೊಂಡು ನಾವು ಸಹ ಹಿಂದೆ ಇರ್ತಕ್ಕಂಥ BO ಸಾಹೇಬನ್ನ ಮನವಿ ಮಾಡಿಕೊಂಡು ಆಗ ಅವರು ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದೇ ಶಾಲೆಗೆ ಹಾಕ್ಸ್ಕೊಡ್ತೀನಿ ಅಂತೇಳಿ ತಿರ್ಗಾ ಹಾಕೊಟ್ರು. ಅವರು ಭಾಳ ಸರಳ ಸಜ್ಜನಿ, ಅವರು ಸ್ನೇಹಜೀವಿಗಳು. ಅವ್ರು ಇದುವರೆಗೂ ಒಂದು ಘಾಟಿಲಿ ಮಾತಾಡಿದ್ದು ನಾನು ನೋಡೇ ಇಲ್ಲ ಇಷ್ಟು ವರ್ಷದಲ್ಲಿ. ನಾನು ಭಾಳ ಸೌಮ್ಯದಿಂದ ನಡ್ಕೊಳ್ತಾರೆ. ಅವರ ಸ್ವಭಾವ ಭಾಳ ಸಂತೋಷ ತಂದಿದೆ. ಈ ಶಾಲೆಗೆ ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ಥರ ಅವರು ಇವನ್ನ ನಿವೃತ್ತಿ ಜೀವನ ಅವರು ಸುಖಕರವಾಗಿರಲಿ ಅಂತ ಹೇಳಿ ಭಗವಂತ ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ನನ್ನ ಪರವಾಗಿ ಹಾಗೂ ಶಾಲೆಯ ಪರವಾಗಿ ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ಬೀಳ್ಕೊಡುಗೆ ಸ್ವೀಕರಿಸಿ ಬಳಿಕ ಮಾತನಾಡಿದ ಕಾಂತರಾಜು ಅವರು, ಕಳೆದ 29 ವರ್ಷಗಳಿಂದ ಚಿಕ್ಕತಮ್ಮನಹಳ್ಳಿ, ಶಿವನಸಮುದ್ರ, ವಾಸುಹಳ್ಳಿ, ಹೊನಗಹಳ್ಳಿ, ಬಿಜಿಪುರ, ನಂಜನಾಯಕನಪುರ ಹಾಗೂ ಹೊಸಳ್ಳಿ ಶಾಲೆಗಳಲ್ಲಿ ಸೇವೆ ಸಲ್ಲಿಸಿರುವುದು ನನಗೆ ತುಂಬ ಖುಷಿ ತಂದಿದ್ದು, ನನ್ನ ಸೇವೆಯನ್ನು ಗುರುತಿಸಿ ಶಿಕ್ಷಣ ಇಲಾಖೆ ನನ್ನೆಲ್ಲ ಮುಖಂಡರು ನನ್ನನ್ನು ಅಭಿನಂದಿಸಿರುವುದು ಮರೆಯಲಾಗದ ಕ್ಷಣವಾಗಿದೆ ಎಂದು ತಿಳಿಸಿದರು.
ಜೀವನ ಇದೆಯಲ್ಲ, ತುಂಬ ಸಾರ್ಥಕತೆ ಇದೆ. ಯಾಕೆ ಅಂತಂದರೆ ನಾನು ಎಂದೂ ತಡವಾಗಿ ಬರೋಕ್ಕೆ ಇಷ್ಟಪಡಲಿಲ್ಲ. ಮತ್ತು ಬಂದಮೇಲೆ ಮಕ್ಕಳಿಗೆ ಏನು ಕಲಿಸ್ಬೇಕು ಅದನ್ನು ಕಲಿಸಿದ್ದೀನಿ. ಅದರಲ್ಲೂ ನಾನು ಸುಮಾರು ಒಂದು ಸುಮಾರು ಡೆಪ್ಟೇಷನೇ ಜಾಸ್ತಿ ಕಾಲ ಕಳೆದ್ಬಿಟ್ಟೆ. ನಾನು ಒಂದು ಸ್ಕೂಲಲ್ಲಂತೂ ಕಾಲ ಕಳೀಕಾಗಲಿಲ್ಲ. ನಾನು ಮಂಡ್ಯ ತಾಲೂಕಲ್ಲಿ 3 ವರ್ಷ ಕೆಲಸ ಮಾಡ್ಬೇಕಾದ್ರೆ ನಾನು 7 ಕಡೆ ಡೆಪ್ಟೇಷನ್ ಮಾಡಿದೆ. ಮತ್ತು ಮಳವಳ್ಳಿ ತಾಲೂಕು ಬಂದಮೇಲೆ ನಾನು ಶಿವನ ಸಮುದ್ರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲೂ 2 ಕಡೆ ಮಾಡಿದೆ. ಶಿವನ ಸಮುದ್ರ, ಮತ್ತು ನೆಟ್ಕಲ್ಲು, ಇಲ್ಲೇ ಸರಗೂರು, ನಮ್ಮ ನಂಜಾಯಿಪುರ, ಬಿಜಿಪುರ, ಹೊಸಳ್ಳಿ, ಒಣಗಳ್ಳಿ, ಕಗ್ಗಲೀಪುರ, ನಾನು ಸುತ್ತಮುತ್ತ ಏರಿಯಾದಲ್ಲೆಲ್ಲ ಕೆಲಸ ಮಾಡಿದ್ದೀನಿ. ಅದು ತುಂಬ ನನಗೆ ಯಾಕೆ ಅಂತಂದರೆ ಮಕ್ಕಳು ಅಂತಂದರೆ ತುಂಬ ಪ್ರೀತಿ. ಬಟ್ ಅದರಲ್ಲೂ ನಾನು ನಮ್ಮ ಮಕ್ಕಳು, ನಾನು ಯಾವತ್ತೂ ನಾನು ಮಕ್ಕಳನ್ನ ಬೈದವನಲ್ಲ. ಯಾಕೆ ಅಂತಂದರೆ ಮಕ್ಕಳನ್ನ ಬೈದರೆ ಪ್ರಯೋಜನ ಇಲ್ಲ. ನಾನು ಯಾವುದೇ ಸ್ಕೂಲ್ಗೆ ಹೋಗಲಿ ಫಸ್ಟು ಪೋಷಕರ ಫೋನ್ ನಂಬರ್ನ ಕಲೆಕ್ಟ್ ಮಾಡ್ಕೊತಾ ಇದ್ದೆ. ಆ ಮಕ್ಕಳು ಏನೇ ತಪ್ಪು ಮಾಡಲಿ ನಾನು ಫಸ್ಟು ಪೋಷಕರಿಗೆ ತಿಳಿಸ್ತಾ ಇದ್ದೆ. ಅವಾಗೇನಾಯಿತು ಅಂದರೆ ಪೋಷಕರು ನನಗೂ ತುಂಬ ಅವಿನಾಭಾವ ಸಂಬಂಧ ಆಯಿತು. ಆಗ ಪೋಷಕರು ಏನೇ ಕೇಳಲಿ, ಇದುವರೆಗೂ ಅದರಲ್ಲಂತೂ ನಾನು ಹೊಸಳ್ಳಿನಲ್ಲಂತೂ ನೋಡ್ತಾ ಇದ್ದೀನಿ, ಮಕ್ಕಳಿಗೆ ಎಜುಕೇಷನ್ ಬಗ್ಗೆ ಇಷ್ಟೊಂದು ಉತ್ಸಾಹ ನಾವು ಬೇರೆ ಎಲ್ಲ ಕಡೆನೂ ಕೊಡ್ತಾರೆ. ಬಟ್ ಈಗ ಎಜುಕೇಷನ್ ಜಾಸ್ತಿ ಮೋಟಿವೇಟ್ ಆಗಿರೋದ್ರಿಂದ ನನಗೆ ಅದು ಹೊಸಳ್ಳಿನಲ್ಲಂತೂ ತುಂಬ ಅವಿನಾಭಾವ ಸಂಬಂಧ ಆಯಿತು. ಯಾವುದೇ ಮಗುವಾಗಲಿ, ಇಲ್ಲಿ ಎಷ್ಟು ಹೈಸ್ಕೂಲ್ನಲ್ಲಿರುವಂಥ ಮಕ್ಕಳಾಗಲಿ ಅಥವಾ ಮಿಡ್ಲ್ ಸ್ಕೂಲ್ ಇರುವಂಥ ಮಕ್ಕಳಾಗಲಿ ಅಥವಾ ನಮ್ಮ ಪ್ರೈಮರಿ ಇರುವಂಥ ಮಕ್ಕಳಾಗಲಿ, ಎಷ್ಟು ಮಕ್ಕಳಿದ್ದಾರೆ, ಒಂದು 150, 175, 180 ಮಕ್ಕಳಿದ್ದಾರೆ. ಎಲ್ಲ ಮಕ್ಕಳದು ನನಗೆ ಫೋನ್ ನಂಬರ್ ಇದೆ, ಎಲ್ಲ ಪೇರೆಂಟ್ಸ್ಗಳು ಕಾಂಟ್ಯಾಕ್ಟ್ ಇತ್ತು. ನಾನು ಅವ್ರಿಗೆಲ್ಲ ಫೋನ್ ಮಾಡುವೆ, ನೋಡಿ ನಿಮ್ಮ ಮಗು ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ, ಅಥವಾ ನಿಮ್ಮ ಮಗು ಕಾಪಿ ರೈಟಿಂಗ್ ಬರೀತಾ ಇಲ್ಲ, ಅದಕ್ಕೆ ಸಹಕಾರ ಕೊಡಿ, ಅಥವಾ ಒಂದು ಜಾಮಿಟ್ರಿ ಬಾಕ್ಸ್ ಇಲ್ಲ, ಅಥವಾ ಒಂದು ಬುಕ್ಸ್ ಇಲ್ಲ. ಯಾರೂ ಸಹ ನನಗೆ ಹಿಂದೆ ತಿರುಗಾಕೊಂಡು ಮಾತಾಡಲಿಲ್ಲ. ಏನು ಇವತ್ತು ನೈಟ್ ಹೇಳಿದ್ರೆ ಬೆಳಿಗ್ಗೆ ನಾನು ಏನು ಹೇಳಿದೆ ಅದಕ್ಕೆ ಈಗ ಒಂದು ನೋಟ್ ಬುಕ್ ತಗೊಡಿ ಅಂತಂದರೆ ಎರಡು ನೋಟ್ ಬುಕ್ ತಗೊಡೋರು.
ಕಾರ್ಯಕ್ರಮದ ಬಳಿಕ ವಿದ್ಯಾರ್ಥಿಗಳು ನೆಚ್ಚಿನ ಶಿಕ್ಷಕರನ್ನು ಹಿಡಿದು ಗೋಳಿಡುತ್ತಿದ್ದರು. ಬಳಿಕ ಶಿಕ್ಷಕರು ಸಿಹಿ ತಿನ್ನಿಸುವ ಮೂಲಕ ವಿದ್ಯಾರ್ಥಿಗಳನ್ನು ಸಮಾಧಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ಸತ್ಯವತಿ, ಎಸ್ಡಿಎಂಸಿ ಅಧ್ಯಕ್ಷರಾದ ರಾಜಶೇಖರಪ್ಪ, ಎಚ್ ನಾಗೇಶ್, ಮಲ್ಲಿಕಾರ್ಜುನಯ್ಯ, ಶ್ರೀನಿವಾಸ್, ದಯಾನಂದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.